ಸಲಗ ಸಿನಿಮಾದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ, ಹಾಗೆ ಅದರಲ್ಲಿ ಪೊಲೀಸ್ ಪಾತ್ರವನ್ನು ನಿರ್ವಹಿಸಿ ದುನಿಯಾ ವಿಜಯ್ಗೆ ಕೌಂಟರ್ ಆಗಿ ನಿಂತಿದ್ದಂಥ ಅದ್ಭುತವಾದ ಪಾತ್ರ ಮಾಡಿದ್ದರು. ಅಂಥ ಅದ್ಭುತವಾದ ಕಲಾವಿದ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಸದ್ಯ ಪ್ರೀತಿಯಲ್ಲಿ ಬ್ರೇಕಪ್ ಆದ ಕಾರಣ ಆತ್ಮಹತ್ಯೆಗೆ ಶರಣಾಗಿರ್ಬೋದು ಅಂತ ಕೂಡ ಈಗ ಪೊಲೀಸರು ಅಂದಾಜಿಸಿದ್ದಾರೆ. ಸದ್ಯ ವಾಟ್ಸಪ್ ಮೆಸೇಜ್ ಇವೆಲ್ಲ ರಿಟ್ರೈವ್ ಮಾಡಿರೋ ಪ್ರಕಾರವಾಗಿ ಸದ್ಯ ಒಂದು ಹುಡುಗಿ ಕೈ ಕೊಟ್ಟಿದ್ದ ಕಾರಣವಾಗಿ ಇವರು ಈ ಥರ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಇನ್ನು ಇನ್ಯಾರು ಇವರು ಅಂತ ನೋಡ್ತಾ ಇವ್ರು ಬೇರೆ ಯಾರಲ್ಲ, ಸುಶೀಲ್ ಗೌಡ ಅವರು. ಸುಶೀಲ್ ಗೌಡ ಅವರು ಇತ್ತೀಚೆಗೆ ಬಾಡಿಯನ್ನು ಕೂಡ ಫಿಟ್ ಆಗಿ ಮಾಡಿಕೊಂಡು ಸಲಗ ಮೂವಿಲಿ ಪೊಲೀಸ್ ಪಾತ್ರವನ್ನು ಕೂಡ ಮಾಡಿದರು. ದುನಿಯಾ ವಿಜಯ್ ಮೊದಲ ಬಾರಿಗೆ ಹೊಸ ಒಬ್ಬ ಹುಡುಗನಿಗೆ ಅದ್ಭುತವಾದ ಪಾತ್ರವನ್ನು ಕೂಡ ಕೊಟ್ಟಿದ್ದರು. ಇದ್ದಿದ್ದು ಕೆಲವೇ ದಿನಗಳಾದರೂ ಕೂಡ ನಮ್ಮ ಮನಸ್ಸಿನಲ್ಲಿ ಅಚ್ಚುಳಿದಂಥ ಹುಡುಗ ನೀನು, ಆದರೆ ನೀನು ಇಂಥ ಕೆಲಸ ಮಾಡ್ಕೊಳ್ತೀನಿ ಅಂದ್ಕೊಂಡಿರಲಿಲ್ಲ. ಒಂದು ಜೀವನ ದೇವರು ಕೊಟ್ಟಿರ್ತಾನೆ, ಅದನ್ನು ಉಳಿಸ್ಕೊಂಡು ಹೋಗಬೇಕು, ನಾವು ಹೋರಾಡಬೇಕು. ಆದರೆ ನೀನು ಈ ಥರ ದುಡುಕಿನ ನಿರ್ಧಾರ ಮಾಡಬಾರ್ದಿತ್ತು ಅಂತೇಳಿ ದುನಿಯಾ ವಿಜಯ್ ಅವರು ಕೂಡ ಈ ಬಗ್ಗೆ ಮಾತನಾಡಿ ಕಂಬನಿ ಕೂಡ ಮಿಡಿದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸುಶೀಲ್ ಗೌಡ ತುಂಬಾ ಅದ್ಭುತವಾದ ನಟ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟನನ್ನು ಇಂದು ಕನ್ನಡ ಚಿತ್ರರಂಗನೂ ಕೂಡ ಕಳೆದುಕೊಂಡಿದೆ. ಸದ್ಯ ಒಂದು ಹುಡುಗಿಯ ಪ್ರೀತಿ ಪ್ರೇಮದಲ್ಲಿ ಬಿದ್ದು ಈ ಥರ ಮಾಡಿಕೊಂಡಿದ್ದು ನಿಜಕ್ಕೂ ಕೂಡ ಸ್ಯಾಂಡಲ್ವುಡ್ಗೆ ಮತ್ತೊಂದು ನುಂಗಲಾರದ ತುತ್ತಾಯಿತು ಅಂತ ಕೂಡ ಹೇಳ್ಬೋದು.